ಹಲೋ ಅಟ್ಟೆ ಮಾತಾಡಿ.
ಹಲೋ
ಹಲೋ, ಹೊಟಗಿ ಗ್ರಾಮದಲ್ಲಿ ಚೌಡೇಶ್ವರಿ ಜಾತ್ರೆ ನಿಮಿತ್ತವಾಗಿ ರಾತ್ರಿ ಹೊತ್ತಿನ ಜಾಗರಣೆಯನ್ನು ಕೇಳಲು ಬಂದು ಕೂಡಿರ್ತಕ್ಕಂಥ
ಹೌದು. ಯಾರಿಪ್ಪ?
ಎಲ್ಲ ಧರ್ಮದ ಎಲ್ಲ ಕಲಾಭಿಮಾನಿಗಳಿಗೆ, ಕಲಾ ರಸಿಕರಿಗೆ, ಇಲ್ಲಿ ಕೂಡಿರ್ತಕ್ಕಂಥ ಗುರು ಹಿರಿಯರಿಗೆ, ನನ್ನ ತಾಯಿ ಬಳಗಕ್ಕ ಮತ್ತು ನನ್ನ ತಂದೆ ಬಳಗಕ್ಕ, ನಮ್ಮ ಸರಿಜೋಡಿ ಹಾಡ್ಲಕ್ಕೆ ಬಂದಿರತಕ್ಕಂಥ ವಿದ್ವಾಂಸ ಪಂಡಿತರಿಗಾದ್ರೂ ಕೂಡ ತೊದಲಬಾಗಿ ಗ್ರಾಮದ ಮಡ್ಡಿಸಿದ ಮುತ್ತನ ಡೊಳ್ಳಿನ ಕಲಾಗಾಯನ ಸಂಘದ ವತಿಯಿಂದ
ಹೌದು. ಹೌದು ಹೌದು. ಹಾ ಹಾ. ಏನ್ ಮಾಡ್ಬೇಕಲ್ಲತ್ತೀರಿ?
ಪ್ರಥಮ ಸಂದಿನ ವಂದನೆಗಳನ್ನು ಹೇಳಿ ಅಖಿಲಾಂಡ ಕೋಟಿ ಬ್ರಹ್ಮಾಂಡದ ನಾಯಕನಾಗಿರ್ತಕ್ಕಂಥ ಪಂಚಮುಖದ ಪರಮೇಶ್ವರನ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಹಾಲಮತದ ಉದ್ಧಾರಕ, ವೀರಶೈವ ಧರ್ಮದ ಉದ್ಧಾರಕ, ಸಿದ್ಧಾಂತ ಶಿಖಾಮಣಿಯ ಜನಕ, ಪಂಚಪೀಠಗಳನ್ನು ಸ್ಥಾಪನೆ ಮಾಡಿರ್ತಕ್ಕಂಥ ನನ್ನಪ್ಪ ಹಾಲಮತಕ ಮೂಲ ಗುರು ಜಗದ್ಗುರು ರೇವಣ ಸಿದ್ದೇಶ್ವರನ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ರೇವಣ ಸಿದ್ಧನ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಸೂರಮ ದೇವಿಯ ಸುತ ಬರಮ ದೇವರ ಪುತ್ರನಾಗಿ ಕಾಡ ರುದ್ದರ ಭೂಮಿ ಕೊದಲಿಗಿ ನಂದನವನದೊಳಗ ಕೂಸಾಗಿ ಆಡಿ ಅಕ್ಕ ಮಾಯಮ್ಮ ದೇವಿ ಕೈಯಲ್ಲಿ ಜ್ವಾಕಿ ಜತನವಾಗಿ ಮುಂದೆ ಸೋದರ ಮಾವನ ಮಗಳನ್ನ ಕೈ ಹಿಡಿದಿರ್ತಕ್ಕಂಥ ನನ್ನಪ್ಪ ಬಾಗಿ ಬಂಕಾಸುರನ ಹೊಡೆದು, ಸೀಗಿ ಸಿಂಕಾಸುರನ ಹೊಡೆದು, ಗಜನಿಂಬಿ ದೈತ್ಯನ ಹೊಡೆದು, ಗರ್ಜನಾಸುರ ದೈತ್ಯನನ್ನ ಮರ್ದನ ಮಾಡಿ ಗಜಲಿಂಗ ಅಂತೇಳಿ ನಾಮ ಉಳಿಸಿರ್ತಕ್ಕಂಥ ನನ್ನಪ್ಪ ನಾಡಿಗೆ ಮೊದಲ ನಾಗಠಾಣ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಹೊನ್ನ ಹೊಂಕಳ ಅಂಗಾಲ ಪದ್ಮ ಬಂಗಾರ ಕಿರಿಜಡಿ ಕೆಂಗಾರ ಗಣ್ಣ ಗುಂಗಾರ ಮೀಸಿ ನನ್ನಪ್ಪ ಸಿಂಗಾರ ಬೀರಣದೇವರ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಬೀರಣ ದೇವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ಬಾರಾಮತಿ ಗೌಡರ ಪುಣ್ಯ ಗರ್ಭದಲ್ಲಿ ಜನಿಸಿ ಹುಲಿಜಂತಿಗೆ ಹುಲಿ ಎನಿಸಿ ಗುರುವಿನ ಸಲುವಾಗಿ ಘೋರ ಅರಣ್ಯ ಸಂಚರಿಸಿ ಹುಲಿ ಗಿಣ್ಣ ತಂದು ಗುರುವಿಗೆ ಉಣಿಸಿ ಜತ್ತಿ ನಾರಾಯಣಪುರ ನಾಮವನ್ನು ಅಳಿಸಿ ಜಾಗ್ರತಪುರ ಹುಲಿಜಂತಿ ಎನಿಸಿರ್ತಕ್ಕಂಥ ನನ್ನಪ್ಪ ಮಾನವರಲ್ಲಿ ಮನಿಗೇನೆ ಎನಿಸಿ, ದೇವತರಲ್ಲಿ ದೇವಿಗೇನೆ ಎನಿಸಿ, ಶಿವನಲ್ಲಿ ಶಿವಗೇನೆ ಎನಿಸಿಕೊಂಡು ಕ್ವಾಣೂರ ದೇವರ ಪೂಜಾರಿ, ಹುನ್ನೂರ ದೇವರ ಪ್ರಧಾನಿ, ಸಿಡಿಯಾಣ ದೇವರ ಶಿಷ್ಯ ನನ್ನಪ್ಪ ಶರಣ ಮಾಳಿಂಗರಾಯ ಮುತ್ತನ ಪದಕ್ಕಾದ್ರ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದೇ ರೀತಿ ನನ್ನ ಮೇಳಿಗೆ ಅಧಿಪತಿ ಸ್ಥಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ಸುಕ್ಷೇತ್ರ ತೊದಲಬಾಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಮಡ್ಡಿಸಿದ ಮುತ್ತನ ಪಾದಕ್ಕಾದ್ರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಯಾವತ್ತೂ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರು ಎನಿಸಿಕೊಂಡಿರ್ತಕ್ಕಂಥ ಜಗದ ಕರ್ತ ಜಗದೀಶನ ರಾಣಿ, ಜಗದ ತುಂಬ ಎಲ್ಲ ನಿನ್ನಯ ವಾಣಿ, ಬಪ್ಪರೆ ಜಾಣಿ ಸಂಬನ ರಾಣಿ, ನಿನ್ನ ಪಾದಕ್ಕೆ ನಾ ಹಚ್ಚುವೆ ಹಣಿ, ಕರವ ಮುಗುದು ನಾ ವರವ ಬೇಡುವೆ ತಾಯಿ ಶುದ್ಧ ಮಾಡುವಾಣಿ, ಸುಂಬ ನಿಸುಂಬರ್ನ ಹೊಡೆದೆವ ಜಾಣಿ ಕುಡದು ರಕ್ತ ಹನಿ, ಬಡವರ ಪಾಲಿನ ಬಂಧುವಾಗಿನಿ ಅನಸಿ ಅನ್ನಪೂರ್ಣಿ, ಕೊರವಂಜಾಗಿನಿ ಹೇಳಿದಿ ಕಣಿ ತುಳಜಾಪುರದ ಅಂಬಾ ಭವಾನಿ ಅಂತ ಆದಿಶಕ್ತಿ ಅವತಾರವನ್ನು ದರಿಗೆತ್ತಿ ಬಂದು ಹೊಟಗಿ ಗ್ರಾಮದಲ್ಲಿ ವಾಸ ಮಾಡಿರ್ತಕ್ಕಂಥ ಚೌಡೇಶ್ವರಿ ಪಾದಕ್ಕಾದರೂ ಕೂಡ ಎನ್ನ ಅನಂತ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಅದಕ್ಕೆ ಈಗಾಗಲೇ ನಮ್ಮ ಸರಿಜೋಡಿ ಕಲಾವಿದರು ಹಿರಿಯ ಕಲಾವಿದರಾಗಿರ್ತಕ್ಕಂಥವ್ರು ನಮ್ಮ ಮುತ್ತವ್ರು ಈಗಾಗಲೇ ಎಲ್ಲರೂ ಹೇಳಿದ್ದಾಗ್ಯದ.
ಹೇಳಿ. ಹೌದು ಹೌದು. ಯಾರಿಪ್ಪ? ಹೌದು. ಸಲ್ಲಿಸುತ್ತ ಯಾರಿಪ್ಪ? ಹಾ ಹಾ. ಯಾರಿಪ್ಪ ಅವರು? ಹೌದು. ಸಲ್ಲಿಸುತ್ತ ಇವ್ರು ಯಾರಿಪ್ಪ? ಹೌದು. ಹೌದು. ಯಾರಿಪ್ಪ ಅವರು? ಹೌದು. ಯಾರಿಪ್ಪ ಅವರು? ಹೌದು. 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 ಸಲ್ಲಿಸುತ್ತ ಅವ್ರು ಯಾರಿಪ್ಪ? ಅನಿಶಿ ಹೌದು. ಯಾರಿಪ್ಪ ಅವರು? ಅನಿಸಿಕೊಂಡು ಹೌದು. ಸಲ್ಲಿಸುತ್ತ ಅವ್ರು ಯಾರಿಪ್ಪ? ಹಾ ಹಾ. ಹೌದು. ಸಲ್ಲಿಸುತ್ತ ಯಾರಿಪ್ಪ ಅವರು? ಹೌದಾ? ಹಣಿ. ಹೌದು. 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 ಯಾರಿಪ್ಪ ತಾಯಿ? ಹೌದು. ಸಲ್ಲಿಸುತ್ತ ಹೌದು. ಹೌದು ಹೌದು, ಎಲ್ಲ ಹೇಳುದಾಗ್ಯದ,
ಆ ಚೌಡೇಶ್ವರಿ ಜಾತ್ರೆ ನಿಮಿತ್ತ ಯಾವ್ಯಾವ ಸಂಘಗಳನ್ನು ಕೂಡಿಸ್ಯಾರ, ಯಾರು ಏನು ಮಾಡ್ಬೇಕಾಗ್ಯದ, ಯಾರು ಏನಿಲ್ಲ ಅನ್ನುವಂಥ ಮಾತನ್ನ ನಮ್ಮ ಹಿರಿಯ ಕಲಾವಿದರು ನಮ್ಮ ಮುತ್ತನ ಬಳಗದವ್ರು ಎಲ್ಲರೂ ಹೇಳಿದ್ದಾಗ್ಯದ.
ಹೇಳಿದಾಗ್ಯದ. ಹೌದು.
ಅದಕ್ಕೆ ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತನ್ನೋದು ಮಾತನ್ನ ಹಿಂಗೆ ಹೇಳ್ತಾರಲ್ಲ,
ಏನ್ ಹೇಳ್ತಾರಿಪ್ಪ ಮಾತಾ?
ಬಿಜಾಪುರ ಪಟ್ಟಣದೊಳಗೆ ಸಿದ್ಧಾಶ್ರಮವನ್ನು ಕಟ್ಟಿಸಿ ಜಗತ್ತದೊಳಗೆ ತಮ್ಮ ಮಾತಿನ ಮೂಲಕ ಚಾತುರ್ಯ ಮೂಡಿಸಿರ್ತಕ್ಕಂಥ ಸಿದ್ದೇಶ್ವರ ಅಪ್ಪಾಜಿಯವರು ಒಂದು ಮಾತು ಹೇಳಿದ್ರು ಅವರು.
ಏನ್ ಹೇಳ್ಯಾರಿಪ್ಪ ಮಹಾತ್ಮರು?
ಜಗ ಮೆಚ್ಚಿಸಲೆಂದು ಬದುಕಬೇಡ, ನಿನ್ನ ತಂದೆ ತಾಯಿ ಮೆಚ್ಚಿಸಲೆಂದು ಬದುಕು.
ಹೌದು.
ಏನು?
ಏನ್ರಿಪ್ಪ?
ಜಗ ಮೆಚ್ಚಿಸಲೆಂದು ಬದುಕಬೇಡ, ನಿನ್ನ ತಂದೆ ತಾಯಿ ಮೆಚ್ಚಿಸಲೆಂದು ಬದುಕು ಅಂತೇಳಿ ಸಿದ್ದೇಶ್ವರ ಅಪ್ಪಾಜಿಯವರು ಈ ಮಾತನ್ನು ಹೇಳಿದ್ರು ಅವರು.
ಹೌದು ಹೌದು.
ಇದೇ ಮಾತನ್ನ ಇವತ್ತಿನ ದಿನದೊಳಗೆ ನಾವು ಯಾಕೆ ಹೇಳ್ಬೇಕಾಗ್ಯದ, ನಾವು ಯಾಕೆ ಮಾತಾಡ್ಬೇಕಾಗ್ಯದ, ಇಲ್ಲೇ ಬಂದು ಇದೇ ಮಾತನ್ನ ಯಾಕೆ ಪ್ರತಿಪಾದನೆ ಮಾಡ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ,
ಯಾಕೆ ಹೇಳ್ಬೇಕಾಗ್ಯದ್ರಿಪ್ಪ ಮಾತಾ?
ಹೊಟಗಿ ಗ್ರಾಮದೊಳಗೆ ಬಂದು ಜೇರ್ ಕರ್ತ ಜಗತ್ನಾಗಿರ್ತಕ್ಕಂಥ ಬೀಗರು ಬಿದ್ರು ದೋಸ್ತರು ಬಂಧು ಬಳಗ ಮೆಚ್ಚಿಸ್ಬೇಕಂತ ತಿಳ್ಕೊಂಡು ನಾವು ನೀವು ಜೀವನ ಮಾಡ್ದೇವಪ್ಪ ಅಂತಂದ್ರ, ನನ್ನ ಬಲ್ಲಿ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ದೋಸ್ತರಿಗೆ ಬಂಧು ಬಳಗ ಬೀಗರು ಬಿದ್ರಿಗೆ ಕರ್ಕೊಂಡು ಚಾ ನಾಷ್ಟಾ ಹೊಯ್ ನೈ ಎಲ್ಲ ಮಾಡಿಸಿದ್ದೆಪ್ಪ ಅಂತಂದ್ರ, ಏ ಆ ಮನುಷ್ಯ ಭಾಳ ಚಲೋನೋ ಸದುನಂತ ಮನುಷ್ಯ ಜಗತ್ತದೊಳಗೆ ಕರ್ನಾಟಕ ಮಹಾರಾಷ್ಟ್ರ ಅಷ್ಟೇ ಅಲ್ಲ ನಮ್ಮ ಭಾರತ ದೇಶದೊಳಗೆ ಸಿಗುದಿಲ್ಲ, ಭಾಳ ಚಲೋ ಅಂತೇಳಿ ಜಗತ್ತು ಮಾತಾಡ್ಕೋತ ಅಡ್ಡಾಡ್ತಂದ ನನ್ನ ಆತ್ಮೀಯ ಬಂಧುಗಳು.
ಹೌದು. ಏನಾಗ್ತದ?
ಯಾವಾಗ ನಿನ್ನ ಬಲ್ಲಿ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಭಾಳ ಇತ್ತು, ದಿನ ಮುಂಜಾನೆ ಹೊತ್ತೊಂಡ್ರೆ ಚಾ ನಾಷ್ಟ ಮಾಡಿಸಿದ್ದೆಪ್ಪ ಅತಿ ಜಗತ್ತದೊಳಗೆ ಇರ್ತಕ್ಕಂಥ ದೋಸ್ತರು ಬೀಗರು ಬಿದ್ರು ಬಂಧು ಬಳಗ ಎಲ್ಲ ಭಾಳ ಚಲೋ ಅದನ್ನ ಹೇಳಿ ಮಾತಾಡ್ತಾರ.
ಹೌದು ಹೌದು. ಯಾವಾಗ? ಹೌದು.
ನಿನ್ನ ಬಲ್ಲಿರ್ತಕ್ಕಂಥ ರೊಕ್ಕ ರೂಪಾಯಿ ಆಸ್ತಿ ಅಂತಸ್ತ ಅಳಗಾಲಾಗಿ ಕುಡಿದು ರೋಡ್ ದಂಡಿಗೆ ಬೀಳಕತ್ತಪ್ಪ ಅಂತಂದ್ರ ಅವಾಗನು ಇದೇ ಬೀಗರು ಇದೇ ದೋಸ್ತರು ಇದೇ ಬಂಧು ಬಳಗ ಎಲ್ಲ ಇರ್ತದ.
ಏನತ್ತಾರ ಅವ್ರೇ?
ಹೊಳ್ಳಿ ಇದೇ ಬಂಧು ಬಳಗ ಬೀಗರು ದೋಸ್ತರು ಹೊಳ್ಳಿ ಮಾತಾಡ್ತಾರ ನಿನಗ.
ಹೌದು ಹೌದು. ಏನತ್ತ?
ನನ್ನ ಜೋಡಿ ಇದ್ದಾಗನಾಗ ಭಾಳ ಚಲೋ ಮನುಷ್ಯ ಇದ್ದ, ಭಾಳ ಒಳ್ಳೆವಿದ್ದ, ಭಾಳ ಶ್ರೀಮಂತಿಕೆ ಆಸ್ತಿ ಅಂತಸ್ತ ಭಾಳ ಗಳಿಸಿದ್ದ.
ಹೌದು.
ಈ ಕಾಡಿ ಈ ಕಾಡಿ ನನ್ನ ದೋಸ್ತಿಯನ್ನು ಬಿಟ್ಟಲ್ಲ, ಕೆಟ್ಟ ಸುಮಾರು ಸುಳಿ ಮಗ ಆಗಿ ಕುಡಿದು ರೋಡ್ದಂಗೆ ದಂಡಿಗೆ ಹೆಂಗ ಬಿದ್ದಾನ ಅಂತೇಳಿ ಜಗತ್ ಮಾತಾಡ್ತಾನ. ನನ್ನ ಆತ್ಮೀಯ ಬಂಧುಗಳೇ, ಜಗತ್ ಅನ್ನುವಂಥದ್ದು ಒತ್ತಾಟಿ ಬಾಜು ಸರಿಸಿ ಹಡ್ದಿರ್ತಕ್ಕಂಥ ತಂದೆ ತಾಯಿನೇ ದೇವರ ತಿಳ್ಕೊಂಡು ನಾವು ನೀವು ಜೀವನ ಮಾಡಿದ್ರೆ ನಮ್ಮ ಜೀವನ ಹೆಂಗಿರ್ತದಪ್ಪ ಅಂತ ಕೇಳಿದ್ರ,
ಹೌದು ಹೌದು. ಹೆಂಗಿರ್ತದ್ರಿಪ್ಪ ಜೀವನ?
ಹೊಟಗಿ ಊರೊಳಗೆ ನಾಲ್ಕು ಮಂದ್ಯಾಗ ಅಡ್ಡಾಡ್ತಿದ್ದಿ, ನಾಲ್ಕು ಮಂದ್ಯಾಗ ತಿರುಗಾಡ್ತಿದ್ದಿ, ಊರನ ನ್ಯಾಯ ಎಲ್ಲ ಹೊತ್ತು ಮಾಡ್ತಿದ್ದೆಪ್ಪ ಅಂತಂದ್ರೆ ಸಾವಿರ ಮಂದ್ಯಾಗ ನಿಂತು ಎದಿ ಎದಿ ಬಡ್ಕೊಂಡ್ ಹೇಳ್ತಾರ ಹಡ್ದಿರ್ತಕ್ಕಂಥ ತಂದೆ ತಾಯಿ ಅವ ನನ್ನ ಮಗ ಅದನ್ನ ತಿಳ್ಕೊಂಡು.
ಹೌದು.
ಫಸ್ಟ್ನೇದ ಒಬ್ಬ ಮೊದಲು ಹುಡ್ದ ಒಬ್ಬ ನ್ಯಾಯ ಮಾಡ್ತಿದ್ದ, ಶಾಣೆ ಇದ್ದ, ನಾಲ್ಕು ಮಂದ್ಯಾಗ ಅಡ್ಡಾಡ್ತಿದ್ದ.
ಹಾ.
ಎರಡನೇದ ಹುಚ್ಚಿದ್ದ, ಹುಳುಕಿದ್ದ, ಮುಗುನಾನ ಸುಂಬಳು ಸೋರಿ ಬಾಗಿನ ಜ್ವಲ ಸೋರಿ ತೆಳಗ್ ಬೀಳ್ತಿತ್ತು. ಹಡ್ದಿರ್ತಕ್ಕಂಥ ತಂದೆ ತಾಯಿ ಅವಾಗನೂ ಒಂದು ಮಾತು ಹೇಳಿದ್ರ ಅವರು, ಶಾಣೆ ಇದ್ದವನು ನನ್ನ ಮಗನೇ ಅದ, ನಾ ಹುಚ್ಚಿದ್ದವನು ನನ್ನ ಮಗನ ತಿಳ್ಕೊಂಡು ಮುಗುನಾನ ಸುಂಬಳ ಬಾಗಿನ ಜ್ವಲ ಅಂಗ ಹೆಚ್ಚು ಬೆಳೆದು ಜಗತ್ತದೊಳಗೆ ಚೌಡಾದೇವಿ ಜಾತ್ರೆ ಒಳಗೆ ಹೆಗಲ ಮ್ಯಾಗ ಹತ್ಕೊಂಡು ಇವನು ನನ್ನ ಮಗನ ಅಂತೇಳಿ ಜಗತ್ತಿಗೆ ತೋರಿಸ್ತಾರೆ ಯಾರು?
ಏನಾದರು? ಯಾರು?
ಹಡ್ದಿರ್ತಕ್ಕಂಥ ತಂದೆ ತಾಯಿ.
ಹೌದು.
ಯಾಕೆ ಈ ಮಾತನ್ನ ಹೇಳ್ಬೇಕಾಗ್ಯದಪ್ಪ ಅಂತ ಕೇಳಿದ್ರ, ಈ ಹೊಟಗಿ ಗ್ರಾಮದಿಂದ ಶ್ರೀಶೈಲ ಮಲ್ಲೈಗೆ ಹೋಗಿ ಬಂದಾಗ ಎಟ್ಟ ಪುಣ್ಯ ಬರ್ತದ ನೋಡು, ಇದೇ ಹೊಟಗಿ ಗ್ರಾಮದಿಂದ ಕಾಶಿ ರಾಮೇಶ್ವರಕ್ಕೆ ಹೋಗಿ ಬಂದಾಗ ಎಟ್ಟ ಪುಣ್ಯ ಬರ್ತದ ನೋಡು.
ಯಾಕ್ರಿಪ್ಪ? ಹಾ.
ಈ ಭೂಮಿ ತಲೆ ಮ್ಯಾಗ ಇರ್ತಕ್ಕಂಥ ಎಲ್ಲಾ ದೇವರಿಗೆ ಏಳು ಸಾರಿ ಹಣಿ ಹಚ್ಚಿ ನಮಸ್ಕಾರ ಮಾಡಿದಾಗ ಎಟ್ಟ ಪುಣ್ಯ ಬರ್ತದ. ನಾ ಆತ್ಮೀಯ ಬಂಧುಗಳೇ, ಮನ್ಯಾಗಿರ್ತಕ್ಕಂಥ ತಂದೆ ತಾಯಿ ಪಾದಕ್ಕೆ ಹಣಿ ಹಚ್ಚಿ ನಮಸ್ಕಾರ ಮಾಡಿದ್ರ ಅಟ್ಟ ಪುಣ್ಯ ಬರ್ತದ ಅಂತೇಳಿ ಕೂಡಿರ್ತಕ್ಕಂಥ ಸವದಾಗ ಕೈ ಎತ್ತಿ ಹೇಳುವಂತ ಮಾತು ಇವತ್ತಿನ ದಿನದೊಳಗೆ.
ಹೌದು. ಹೌದು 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 ಹೌದು.
ಅದಕ್ಕೆ ಹೆಚ್ಚಿಗೆ ಮಾತಾಡುವಂತ ಮಾತಿಲ್ಲ.
ಹೌದು.
ಏನೇ ಅಲ್ಲಿ ಇವತ್ತಿನ ದಿನದೊಳಗೆ ಯಾಕಪ್ಪ ಅಂತ ಕೇಳಿದ್ರೆ, ಡೊಳ್ಳಿನ ಪದದೊಳಗೆ ಒಂದು ತಮ್ಮದೇ ಆಗಿರ್ತಕ್ಕಂಥ ಚಾಪ್ ಮೂಡಿಸಿರ್ತಕ್ಕಂಥವ್ರು, ತಮ್ಮದೇ ಆಗಿರ್ತಕ್ಕಂಥ ಒಂದು ಹೆಸರು ಗಳಿಸಿರ್ತಕ್ಕಂಥವ್ರು.
ಹೌದು.
ಇವತ್ತು ನಮ್ಮ ಮುತ್ಯಾನ ಸಂಗಾಟ ತಂದ ನಾನು ಕುಸ್ತಿ ಹಿಡಿಸಿರಪ್ಪ ಅಂತಂದ್ರ ಆ ಏನೋ ಭಾಳ ವಾಚ್ ಹಾಕೋದ ಕೆಲಸ ಅಂತ ನಾ ವಿಚಾರ ಮಾಡಿದ್ನಿ.
ಏನ್ ಮಾಡ್ಬೇಕತ್ತೀರಿ ಅಂದ್ರ? ಹಾ ಹಾ.
ಇವತ್ತಿನ ದಿನದೊಳಗೆ ಹೊಟಗಿ ಗ್ರಾಮದ ಗುರುಗಳು ಕೂಡಿಕೊಂಡು ಆ ಇವತ್ತಿನ ದಿನದೊಳಗೆ ಯಾಕಪ್ಪ ಅಂತ ಕೇಳಿದ್ರೆ, ನಮ್ಮ ಮುತ್ಯ ಇವತ್ತಿನ ದಿನದೊಳಗೆ ಹೊತ್ತೊಂಡುತನ ಒಂದು ನೂರು ಡಾವರ್ ಹಾಕಲಕ್ಕರೆ, ನಮ್ಮ ಮುತ್ಯ ನನಗೆ ನೂರು ಡಾವ್ ಹಾಕೋದು ಅಷ್ಟೇ, ಮುತ್ಯಾಗ ನಾವು ಒಂದೇ ಡಾವ್ ಹಾಕೋದು ಅಷ್ಟೇ ಇವತ್ತಿನ ದಿನದೊಳಗೆ.
ಹೌದು. ಹಾ. ಹೌದು ಹೌದು. ಯಾವ್ದ್ರಿಪ್ಪ ನಾವೊಂದು ನಮಗೊಂಜಾರ ಹೇಳ್ರಿ.
ಮುಂದಿನ ಸಂಧಿಗೆ ಹೇಳೋಣಂತದನ.
ಹಾ ಹಾ.
ಮುಂದಿನ ಸಂಧಿಗೆ ಬಂದು ನಮ್ಮ ಮುತ್ಯವ್ರು ಯಾವ್ಯಾವ ರೀತಿಯಾಗಿ ಇವತ್ತಿನ ದಿನದೊಳಗೆ ನಾವು ಮಾತಾಡಿರ್ತಕ್ಕಂಥ ಮಾತಿನೊಳಗೆ ಆಗಿರ್ಬೋದು, ಇವತ್ತು ನಾವು ಹಾಡಿರ್ತಕ್ಕಂಥ ಹಾಡಿನೊಳಗೆ ಆದ್ರೂ ಏನಾದ್ರೂ ಅಲ್ಪ ದೋಷಗಳಾಗಿದ್ದಪ್ಪ ಅಂತಂದ್ರೆ ತಮ್ಮ ಹಿಂಗಲ್ಲ ಹಿಂಗೆ ಮುಂದಿನ ದಿನಮಾನದೊಳಗೆ ಹಾಡ್ಕೊತ ಹೋರಿಯಪ್ಪ ಅಂತಂದ್ರೆ ಆ ನಂದೇನು ಅಭ್ಯಂತರ ಇಲ್ಲ.
ಹೌದು. ಹೌದು.
ಮುಂದಿನ ಸಂಧಿಗೆ ನಮ್ಮ ಮುತ್ಯವರು ಬಂದು ಕೂಡಿರ್ತಕ್ಕಂಥ ದೈವಕ್ಕೆ ನಮಗ ತಿಳುವಳಿಕೆ ಹೇಳ್ತಾರಂತ ಮಾತನ್ನು ಹೇಳಿ ಹೆಚ್ಚಿಗೆ ಮಾತಾಡ್ರೆ ಯಥಾ ಪ್ರಕಾರ ನಾಲ್ಕು ಚಾಲವನ್ನು ಹಾಡಿ ನಮ್ಮ ಸರಿಜೋಡಿ ಕಲಾವಿದರ ಮ್ಯಾಳಿಗೆ.
ಹೇಳಿ ಹೌದು.
ನಾ ಏನ್ ಹೇಳಕತ್ತಿದ್ದೆ ಇಟ್ಟುತನ ನಿನಗ, ನಾ ಮುತ್ಯನ ಬಲ್ಲಿ ನೂರು ಡಾವ್ ಅದ ಅಂದ ಕೂಡಲೇ ಒಂದು ಡಾವ್ ಅಡ್ವಾನ್ಸ್ ಹಾಕೇ ಬಿಟ್ಟ ನಾವು.
ಏನ್ರಿಪ್ಪ? ಹೌದು, ಅದಕ್ಕಲ್ಲೇ ನಾವಂಗ ಹೇಳ್ರಿ ತಂದಿದ್ದೇವು ನಿಮಗ.
ಅದಕ್ಕೆ ಅಂದಾರ ದೇ ಜ್ಞಾನಿಗಳೊಂದು ಮಾತ, ದೇವರಿಗೆ ಬೇಕೋ ಭಕ್ತಿ, ವೀರರಿಗೆ ಬೇಕೋ ಶಕ್ತಿ.
ಏನತ್ತ? ಹೌದಾ?
ದೇವರಿಗೆ ಬೇಕೋ ಭಕ್ತಿ, ವೀರರಿಗೆ ಬೇಕೋ ಶಕ್ತಿ, ಇಲ್ಲಿ ಕೂಡಿರ್ತಕ್ಕಂಥ ಜನರಿಗೆ ಬೇಕು ತಮ್ಮ ಜ್ಞಾನದ ಕುಸ್ತಿ ಅಂತ ಹೇಳ್ಯಾರ.
ಹೌದು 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 ಹೌದು.
ಜ್ಞಾನದ ಕುಸ್ತಿ ಹಿಡ್ಲಾಕ ಎರಡು ಮ್ಯಾಳ ಕರ್ಸ್ಯಾರಪ್ಪ ಅಂತ ಕೇಳಿದ್ರೆ ಮುತ್ತೆ ಇವತ್ತು ಮೊಮ್ಮಗನ ಜೋಡಿ ಕುಸ್ತಿ ಹಿಡ್ಲಾಕ ತಯಾರಾಗಿ ಒಂದು ಡಾವ್ ಹೋಗದಾನ. ಏನಂತ ಕೇಳಿದ್ರ, ಎಂಬತ್ಮೂರು ಲಕ್ಷದ ತೊಂಬತ್ತೊಂಬತ್ತು ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತು ಯವಣಿಗಳನ್ನ ತಿರುಗಾಡಿ ಇಂಥ ಶ್ರೇಷ್ಠ ಮಾನವ ಜನ್ಮಕ್ಕೆ ನಾವು ಬಂದೇವಿ, ನೀವು ಬಂದಿರಪ್ಪ ಅಂತ ಕೇಳಿದ್ರ, ಇದನ್ನ ಒಯ್ದು ಮುಕ್ತಿ ಮಂದಿರಕ್ಕೆ ಹೋಗಿ ಮುಟ್ಟಿಸ್ಬೇಕಾಗಿತ್ತಪ್ಪ ಅಂತಂದ್ರ ಏನು ಗುರು ಮಾಡಿರ್ತಕ್ಕಂಥ ಪವಾಡಗಳನ್ನ ಹಿಡ್ಕೊಂಡ್ ಹೋದ್ರೆ, ಗುರುವಿನ ಬಳಿ ಇರ್ತಕ್ಕಂಥ ಶಕ್ತಿಯಿಂದ ಹಿಡ್ಕೊಂಡ್ ಹೋದ್ರೆ ಏನು ಮುಕ್ತಿ ಮಂದಿರಕ್ಕೆ ಹೋಗ್ಲಕ್ಕ ಸಾಧ್ಯ ಅದು?
ಯಾವದ್ರಿಪ್ಪ? ತಿರುಗಾಡಿ ಬಂದು ಹೌದು. ಏನ್ ಮಾಡ್ಬೇಕು? ಹಾ ಹಾ.
ಏನು ಶಿಷ್ಯ ಮಾಡಿರ್ತಕ್ಕಂಥ ಪವಾಡಗಳನ್ನ ಹಿಡ್ಕೊಂತ ಹೋದ್ರೆ ಮುಕ್ತಿ ಮಂದಿರಕ್ಕೆ ಹೋಗ್ಲಕ್ಕ ಸಾಧ್ಯ ಅದು.
ಹೌದು.
ಅಂದ್ರೆ ಇದರ ಅರ್ಥ ಏನು, ಗುರು ಮತ್ತು ಶಿಷ್ಯ ಅನ್ನುವಂಥ ಎರಡು ಸಂವಾದ ರೂಪವಾಗಿ ನಮ್ಮ ಮುತ್ಯವ್ರು ಇಟ್ಟಿದ್ದಾಗ್ಯದ.
ವಿಷಯ ಇಟ್ಟಾರ.
ಆ ನನ್ನ ಪಾಲಿಗೆ ಯಾವ್ದಿರ್ಲಿಪ್ಪ ಅಂತ ಕೇಳಿದ್ರ ಗುರು ಅನ್ನುವಂಥದ್ದು ನನ್ನ ಪಾಲಿಗಿರ್ಲಿ.
ಯಾವಾದ್ರು? ಹೌದು ಹೌದು, ಗುರು ನಮ್ಮ ಪಾಲಿಗಿರ್ಲಿ.
ಯಾಕಪ್ಪ ಅಂತ ಕೇಳಿದ್ರೆ ಮನುಷ್ಯನ ಜೀವನ ಅದಕ್ಕೆ ಹೇಳಿದ್ರೆ ಜ್ಞಾನಿಗಳನ್ನ ಮಾತ, ಮನೆಯ ಮೊದಲ ಪಾಠಶಾಲೆ ತಾಯಿನೇ ಮೊದಲ ಗುರು ಅಂತ ಹೇಳಿದ್ರು.
ಏನ್ ಹೇಳ್ಯಾರಿಪ್ಪ? ಹೌದು ಹೌದು.
ಈ ಮನುಷ್ಯನ ಜನ್ಮ ಮುಕ್ತಿ ಮಂದಿರಕ್ಕೆ ಹೋಗ್ಬೇಕಾಗಿತ್ತಪ್ಪ ಅಂತಂದ್ರೆ ತಾಯಿ ಅನ್ನುವಂಥ ಗುರು ಇವತ್ತಿನ ದಿನದೊಳಗೆ ಇವನೇ ನಿಮ್ಮ ಅಪ್ಪ ಅದನ್ನ ಅಂದ ಕೂಡಲೇ ನಾವು ಅಪ್ಪ ಅನ್ನೋದು ಕಲ್ತೇವೆ ಸಣ್ಣ ವಯಸ್ಸಿನೊಳಗ.
ಹೌದು.
ಇವನೇ ನಿಮ್ಮ ಮಾಮ, ಇವನೇ ನಿಮ್ಮ ಕಾಕಾರ ಅಂದ್ಕೊಳ್ಳೆ ಕಾಕಾ ಮಾಮ ಅನ್ನೋದೆಲ್ಲ ಕರ್ತೇವೆ. ಮೊದಲು ತಾಯಿ ಅನ್ನುವಂಥ ಗುರು ಈ ಮನುಷ್ಯರ ಜನ್ಮಕ್ಕೆ ಬೇಕು ಅನ್ನುವಂಥ ವಾದ ನಂದದ.
ಹೌದು ಹೌದು.
ತಾಯಿ ಅನ್ನುವಂಥ ಗುರು ಹೆಂಗಪ್ಪ ಅಂತ ಕೇಳಿದ್ರ ಮನುಷ್ಯನ ಜೀವನ ಕತ್ತಲ್ದಾಗ ಇರ್ತಕ್ಕಂಥ ಜೀವನವನ್ನು ಬೆಳಕಿನ ಕಡೆ ಯಾರು ಕೊಂಡೊಯ್ತಾರ ನೋಡು ಅವರಿಗೆ ಗುರು ಅನ್ನುವಂಥ ಪದವನ್ನು ಕೊಡಬೇಕಾಗ್ಯದ ಜಗತ್ತದೊಳಗ.
ಹೆಂಗ್ರಿಪ್ಪ? ಹೌದು.
ಹೆಚ್ಚಿಗೆ ಮಾತಾಡುವಂಥ ಮಾತಲ್ಲಿ ಮುಂದಿನ ಸಂಧಿಗೆ ಬಂದು ನಮ್ಮ ಮುತ್ಯಾರು ಯಾವ ರೀತಿ ಮಾತಾಡ್ತಾರ ಆ ರೀತಿ ಮಾತಾಡ್ಕೊತ ಹೋಗೋನು.
ಹೌದು.
ಯಥಾ ಪ್ರಕಾರ ನಾಲ್ಕೊಂಡು ಚಾಲಾಡಿ ಪಾಳೆ ಕೊಡುವಂತಮ್ಮ.
ಹೌದು ಹೌದು.
ಇಲ್ಲೇ ಮುಂದೆ ಕೂತಾನ ಹೋಯ್ತು ದೂರ
ಹಲೋ
ಬಾ ತಾಯಿ ಬಾ ಚೌಡೇಶ್ವರಿ.
ಹಲೋ. ಬಾ ತಂದೆ ಬಾ ಮಾಳಿಂಗರಾಯ ಬಾ
ಆ
ಭಾತಾಯಿ ಬಾ ಚೌಡೇಶ್ವರಿ ಬಾ ನಿನ್ನ
ನಾ ಧ್ಯಾನ ಮಾಡಿ ಮಾನ ಕಾಯುವ ಆ, ಆ, ಆ. ಬಾ ತಾಯಿ ಬಾ ಚೌಡೇಶ್ವರಿ ಬಾ ಬಾ ತಂದೆ ಬಾ ಬೀರ ದೇವ ಬಾ.
ನಿನ್ನ ಜ್ಞಾನ ಮಾಡುವೆ ಮಾನ ಕಾಯೋ ಬಾ
ಆ
ಬಾ ತಂದೆ ಬಾ, ಬೀರದೇವ ಬಾ, ಬಾ ತಂದೆ ಬಾ, ಆ ಮಡಿಸಿದ್ದ ಬಾ.
ನಿನ್ನ ಧ್ಯಾನ ಮಾಡಿ ಮಾನ ಕಾಯ ಬಾ ಆ, ಆ, ಬಾ ತಂದೆ ಬಾ, ವೀರದೇವ ಬಾ, ಬಾ ತಾಯಿ ಬಾ, ಚೌಡೇಶ್ವರಿ ಬಾ,
ಬಂದಾರ ಹಿಡಿದು ನಾನು ಹಾಡುದಕ್ಕ ಬಂದಿನಿ ಬಾ.
ದೇನಿ ಬಾ.
ಏ ಭಯ ಬಿಡಸಿ ಜಯ ದೊರಕಿಸೋ, ಕೈಯ ಮುಗದ ಬೇಡುವೆ ಬಾ. ಬಂದಾರ ಹಿಡಿದು ನಾನು ಹಾಡುದಕ್ಕ ಬಂದಿನಿ ಬಾ. ಭಯ ಬಿಡಸಿ ಜಯ ದೊರಕಿಸೋ, ಕೈಯ ಮುಗದ ಬೇಡುವೆ ಬಾ.
ಹಲೋ. ಬಾ.
ತುಂಬಿದ ಸಭಾದಾಗ ನಂಬಿ ನಿಂತೇನಿ ಬಾ. ಬಾ ತಂದೆ ಬಾ, ಮಾಳಿಂಗರಾಯ ಬಾ, ಬಾ ತಾಯಿ ಬಾ, ಆ ಚೌಡೇಶ್ವರಿ ಬಾ.
ನೇನ ಧ್ಯಾನ ಮಾಡುವ ಮಾನ ಕಾಯವ ಬಾ ಆ, ಆ, ಬಾ ತಾಯಿ ಬಾ, ಚೌಡೇಶ್ವರಿ ಬಾ, ಬಾ ತಂದೆ ಬಾ, ವೀರ ದೇವ ಬಾ.
ಹನಿ ಬ್ಯಾರಿನ ಕಂದ ನೀನು, ಸೂರಮದೇವಿ ಮಗನೇ ಬಾ.
ಯಾರು? ಬಾ.
ಏ ಬರಮಲಿಂಗನ ಜ್ಯೋತಿಯು ನೀನು,
ಸಾವಕಾಶ.
ಹಿರಿಯ ಬಾ.
ಆ
ಆ ಹನಿ ಬ್ಯಾರಿನ ಕಂದ ನೀನು ಸುರಮದೇವಿ ಮಗನೇ ಬಾ.
ಬಾ
ಬರಮಲಿಂಗನ ಜ್ಯೋತಿಯು ನೀನು ಕನ್ಯಾಕುಮಾರಿ ಹಿರಿಯ ಬಾ.
ನೀನು ಬಾ
ರೇವಣ ಸಿದ್ಧನ ಪರಮ ಶಿಷ್ಯನೇ ಬಾ.
ಆ
ಬಾ ತಂದೆ ಬಾ, ಮಾಳಿಂಗರಾಯ ಬಾ.
ಬಾ
ಬಾ ತಂದೆ ಬಾ, ಆ ವೀರದೇವ ಬಾ.
ನೆಲ ಧ್ಯಾನ ಮಾಡುವ ಮಾನ ಕಾಯ ಬಾ ಬಾ ತಂದೆ ಬಾ ಬೇರ ದೇವ ಬಾ ಬಾ ತಾಯಿ ಬಾ ಚೌಡೇಶ್ವರಿ ಬಾ.
ಬಡವರ ಬಂದು ನೀನು ಕಾಮಧೇನುವಾಗಿ ಬಾ.
ಆ
ಸಿಟ್ಟ ಸುಟ್ಟ ಗುಟ್ಟ ನೀಡೋ ನೀ ಮೆಟ್ಟಿಗೆ ಹಚ್ಚುವೆ ಬಾ.
ಆ
ಆ ಬಡವರ ಬಂದು ನೀನು ಕಾಮಧೇನುವಾಗಿ ಬಾ. ಸಿರವ ಮನಸ್ಸಿ ಕರವ ಮುಗದೆನೋ ವರು ಕೊಟ್ಟು ಹೋಗು ಬಾ. ಮೂತಿನ ಪಾಲಕ್ಕೆ ಹಿಡಿದು ಮೆಲ್ಲಕ್ಕೆ ಬಾ.
ಆ
ಬಾ ತಂದೆ ಬಾ, ಮಾಳಿಂಗರಾಯ ಬಾ.
ಬಾ
ಬಾ ತಂದೆ ಬಾ, ಮಾಡಿಸಿದ್ದ ಬಾ.
ನೆಲ ಧ್ಯಾನ ಮಾಡುವ ಮಾನ ಕಾಯ ಬಾ ಆ, ಆ, ಬಾ ತಂದೆ ಬಾ ಬೇರ ದೇವ ಬಾ ಬಾ ತಾಯಿ ಬಾ ಮಳೆಗರಾಯ ಬಾ.
ಸಿರವ ಮನಸ್ಸಿ ಕರವ ಮುಗದೆನೋ ವರು ಕೊಟ್ಟು ಹೋಗು ಬಾ.
ಬಾ
ಬಿರುದಗಳಿಸುವೆ ಹಾಡಿ ಸಬದಾಗ ನೀ ಬೆಳಸಿ ಹೋಗು ಬಾ.
ಬಾ
ಆ ಶಿರವ ಮನಸ್ಸಿ ಕರವ ಮುಗದೇನೋ ವರು ಕೊಟ್ಟು ಹೋಗು ಬಾ.
ಬಾ
ಬಿರುದಗಳಿಸುವೆ ಹಾಡಿ ಸಬದಾಗ ನೀ ಬೆಳಸಿ ಹೋಗು ಬಾ.
ಆ
ತಪ್ಪ ತಡಿಯಾದ್ರ ತಂದೆ ತಿಳಿಸೋ ಬಾ. ಬಾ ತಂದೆ ಬಾ ಮಾಳಿಂಗರಾಯ ಬಾ,
ಆ
ಬಾ ತಂದೆ ಬಾ ಕರೆ ಸಿದ್ಧ ಬಾ.
ಎಲ್ಲ ಧ್ಯಾನ ಮಾಡುವ ಮಾನ ಕಾಯ ಬಾ ಬಾ ತಂದೆ ಬಾ ವೀರದೇವ ಬಾ ಬಾ ತಾಯಿ ಬಾ ಚೌಡೇಶ್ವರಿ ಬಾ.
ಕ್ವಾನೆ ಶೂರ ದೈತ್ಯನ ಹೊಡೆದು ಕರಿಸಿದ್ದಾದವ ಬಾ.
ಆ
ಅಲಕನೂರ ಮನ್ಯಾಗ ಆಸನ ಹಾಕಿ ಕುಂತವ ಬಾ.
ಆ ಬಾ
ಆ ಕ್ವಾನೆ ಶೂರ ದೈತ್ಯನ ಹೊಡೆದು ಕರಿಸಿದ್ದಾದವ ಬಾ.
ಬಾ
ಅಲಕನೂರ ಮನ್ಯಾಗ ಆಸನ ಹಾಕಿ ಕುಂತವ ಬಾ.
ಕಾ ಆ
ಮೊದಲಿಗೆ ನಗಟನ ಸಿದ್ಧ ನಕ್ಕೋತ ಬಾ.
ಬಾ
ಬಾ ತಂದೆ ಬಾ ನಟನ ಸಿದ್ಧ ಬಾ,
ಆ
ಬಾ ತಂದೆ ಬಾ ಮಡಿ ಸಿದ್ಧ ಬಾ.
ಧ್ಯಾನ ಮಾಡುವ ಮಾನ ಕಾಯ ಬಾ ಬಾ ತಂದೆ ಬಾ ವೀರದೇವ ಬಾ ಬಾ ತಾಯಿ ಬಾ ಚೌಡೇಶ್ವರಿ ಬಾ.
ಹವಳದ ಗದಿಗೆ ಮ್ಯಾಲ ಆಸನ ಹಾಕಿ ಕುಂತವ ಬಾ.
ಆ
ಗೊಗಳೋದ ಡೊಳ್ಳಿನ ನಾದ ದಿಮಿ ದಿಮಿ ಮಿಡಿಸುವೆ ಬಾ.
ನಾದ ಆ
ಆ ಹವಳದ ಗದಿಗೆ ಮ್ಯಾಲ ಆಸನ ಹಾಕಿ ಕುಂತವ ಬಾ.
ಬಾ
ಗೊಗಳೋದ ಡೊಳ್ಳಿನ ನಾದ ದಿಮಿ ದಿಮಿ ಮಿಡಿಸುವೆ ಬಾ.
ನಾದ ಜಪಿಸುತ್ತ ಬಾ.
ನಿನ್ನ ಚರಣಕ ಶರಣಾಗಿ ನಿಲ್ಲುವೆ ಬಾ.
ಆ
ಬಾ ತಾಯಿ ಬಾ, ಚೌಡೇಶ್ವರಿ ಬಾ,
ಆ
ಬಾ ತಾಯಿ ಬಾ, ಮಹಾಲಕ್ಷ್ಮಿ ಬಾ.
ಧ್ಯಾನ ಧ್ಯಾನ ಮಾಡುವ ಮಾನ ಕಾಯ ಆ. ಬಾ ತಂದೆ ಬಾ ವೀರ ದೇವ ಬಾ, ಬಾ ತಾಯಿ ಬಾ, ಚೌಡೇಶ್ವರಿ ಬಾ.
ತೊದಲ ಬಾಗೆ ಗ್ರಾಮದಲ್ಲಿ ಮಾಡಿಸಿದ ದೇವ ಬಾ.
ಬಾ
ತೊದಲ ಬಾಗಿ ಮಾಡೋಣ ಚಾಲ ಮೂತ ಉದರಿದಂಗೆ ಬಾ.
ಚಾಲ ಆ
ಆ ತೊದಲ ಬಾಗೆ ಗ್ರಾಮದಲ್ಲಿ ಲಕ್ಷ್ಮೀ ದೇವಿ ನೀನು ಬಾ.
ಆ
ತೊದಲ ಬಾಗಿ ಮಾಡೋಣ ಚಾಲ ಮೂತ ಉದರಿದಂಗೆ ಬಾ.
ಚಾಲ ಆ
ಕಂದ ಪವಿತ್ರ ಹಾಡಿ ಹರ್ಷಾಳ ಗುರುವೇ ಬಾ.
ಬಾ
ಬಾ ತಂದೆ ಬಾ, ಮಾಳಿಂಗರಾಯ ಬಾ,
ಆ
ಬಾ ತಂದೆ ಬಾ,
ಆ
ವೀರದೇವ ಬಾ.
ಧ್ಯಾನ ಧ್ಯಾನ ಮಾಡುವ ಮಾನ ಕಾಯ ಆ. ಬಾ ತಂದೆ ಬಾ ವೀರ ದೇವ ಬಾ, ಬಾ ತಾಯಿ ಬಾ, ಚೌಡೇಶ್ವರಿ ಬಾ.
ತೊದಲ ಬಾಗೆ ಗ್ರಾಮದಲ್ಲಿ ಮಾಡಿಸಿದ ದೇವ ಬಾ.
ಗುರುವ ಬಾ
ತೊದಲ ಬಾಗಿ ಮಾಡೋಣ ಚಾಲ ಮೂತ ಉದರಿದಂಗೆ ಬಾ.
ಚಾಲ ಗಂಗೆ ಬಾ.
ಕಂದ ಪವಿತ್ರ ಹಾಡಿ ಹರ್ಷಾಳ ಗುರುವೇ ಬಾ.
ಆ
ಬಾ ತಂದೆ ಬಾ,
ಬಾ
ಮಡ್ಡಿಸಿದ ಬಾ,
ಆ
ಬಾ ತಾಯಿ ಬಾ,
ಆ
ಚೌಡೇಶ್ವರಿ ಬಾ.
ನನ್ನ ದಾನ ಮಾಡುವ ಮಾನ ತಾಯ ಆ ಬಾ ತಂದೆ ಬಾ, ವೀರ ದೇವ ಬಾ, ಬಾ ತಾಯಿ ಬಾ, ಚೌಡೇಶ್ವರಿ ಬಾ.
ಆ ಆ ಆ ಆ ಆ ಓ ಓ ಆ ಆ.